ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, corona virus ಅಂತಿದ್ದ ಹಾಗೆ ಇಡೀ ಜಗತ್ತೇ ಬೆಚ್ಚಿ ಬೀಳುತ್ತೆ. ಈ corona ವೈರಸ್ನಿಂದಾಗಿ ಅದೆಷ್ಟೋ ಮಂದಿ ಪ್ರಾಣ ಕಳ್ಕೊಂಡ್ರೆ ಇನ್ನೊಂದಷ್ಟು ಮಂದಿಯ ಬದುಕು ಬೀದಿಗೆ ಬಂದುಬಿಡ್ತು. ಈ corona ವೈರಸ್ನಿಂದಾಗಿ ಲಾಕ್ಡೌನ್ ಆಯ್ತಲ್ಲ, ಅದರಿಂದಾಗಿ ಅದೆಷ್ಟೋ ಜನರ ಬದುಕು ಸಂಪೂರ್ಣವಾಗಿ ಬುಡಮೇಲಾಗಿ ಬಿಡ್ತು. ಹೀಗಾಗಿ ಈಗಲೂ ಕೂಡ ಈ corona virus ಎನ್ನುವಂಥ ಪದ ಕೇಳ್ತಿದ್ದ ಹಾಗೆ ಸಹಜವಾಗಿಯೇ ಜನ ಆತಂಕಕ್ಕೆ ಈಡಾಗ್ತಾರೆ. ಮತ್ತೊಮ್ಮೆ ಲಾಕ್ಡೌನ್ ಆಗ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನಪ್ಪಾ ಅಂತ ಜನ ಭಯ ಪಡ್ತಾ ಇದ್ದಾರೆ. ಒಂದು ಕಡೆಯಿಂದ corona ವೈರಸ್ನಿಂದಾಗಿ ಪ್ರಾಣ ಕಳ್ಕೊಳ್ತೀವಿ, ಅನಾರೋಗ್ಯ ಸಮಸ್ಯೆ, ಆ ಭಯ ಇದ್ರೆ ಅದಕ್ಕಿಂತ ಹೆಚ್ಚಿನ ಭಯ ಇರೋದು ಈ ಲಾಕ್ಡೌನ್ ಎನ್ನುವಂಥ ಭೂತಕ್ಕೆ. ಅಪ್ಪಿತಪ್ಪಿ ಹಾಗೇನಾದ್ರೂ ಆಗ್ಬಿಟ್ರೆ ನಮ್ಮ ಕತೆ ಏನು ಅಂತ. ಯಾಕಂದ್ರೆ ಈ ಹಿಂದೆ ಅಷ್ಟರ ಮಟ್ಟಿಗೆ ಜನ ಪೆಟ್ಟು ತಿಂದ್ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಹೊಸದಾಗಿ ಹೋಟೆಲ್ ಅನ್ನ ಶುರು ಮಾಡಿದಂಥವರಿಗೆ ಅಥವಾ ಇನ್ಯಾವುದೋ ಹೊಸ ಬಿಸ್ನೆಸ್ ಅನ್ನ ಶುರು ಮಾಡಿದಂಥವರಿಗೆ, ಇನ್ನೇನೇನೋ ಒಂದಷ್ಟು ಶುರು ಮಾಡಿರ್ತಾರಲ್ಲ ಅಂಥವರಿಗೆ ಸಹಜವಾಗಿ ಆತಂಕ ಆಗ್ತಾ ಇದೆ. ಈಗಾಗಲೇ ನೀವು ಮಾಧ್ಯಮಗಳಲ್ಲಿ ಗಮನಿಸಿರ್ತೀರಿ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೂಡ ಮತ್ತೊಮ್ಮೆ corona ಜಪ ಶುರುವಾಗಿದೆ. ಅಷ್ಟು ಕೇಸ್ ಜಾಸ್ತಿ ಆಯಿತು, ಇಷ್ಟು ಕೇಸ್ ಜಾಸ್ತಿ ಆಯಿತು, ಅಷ್ಟು ಜನ ಪ್ರಾಣ ಕಳ್ಕೊಂಡ್ರು, ಹಾಗೆ ಹೀಗೆ ಅಂತ ಮಾಧ್ಯಮಗಳನ್ನ ನೋಡಿ ನೀವು ಸಹಜವಾಗಿ ಆತಂಕಕ್ಕೆ ಈಡಾಗಿರ್ತೀರಿ. ಹಾಗಾದ್ರೆ corona ಸದ್ಯದ ಪರಿಸ್ಥಿತಿ ಹೇಗಿದೆ, ವಾಸ್ತವಾಂಶ ಏನು, ಅದೆಲ್ಲದರ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಜ್ಞ ವೈದ್ಯರನ್ನು ಕೂಡ ಮಾತನಾಡಿಸಿದ್ದೀನಿ. ಅವರ ಮಾತಿನ ಆಡಿಯೋ ಕ್ಲಿಪ್ ಅನ್ನ ಕೊನೆಯದಾಗಿ ಹಾಕಿರ್ತೀನಿ, ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಅವರ ಮಾತನ್ನ ಕೇಳಿಸ್ಕೊಂಡ ನಂತರ ಈ ಕರೋನಾಗೆ ಆತಂಕ ಪಡಬೇಕಾ ಅಥವಾ ಆತಂಕ ಪಡಬಾರ್ದಾ ಅನ್ನೋದನ್ನ ನೀವೇ ನಿರ್ಧಾರ ಮಾಡಿ. ಸದ್ಯ ಒಂದಷ್ಟು ಅಂಕಿಅಂಶವನ್ನ ಗಮನಿಸ್ತಾ ಹೋಗೋಣ. ಅಂದ್ರೆ ವಾಸ್ತವ ಸ್ಥಿತಿ ಏನಿದೆ ಅದನ್ನು ನಾವು ಮೊದಲು ಗಮನಿಸಬೇಕಾಗತ್ತೆ. ಅದಕ್ಕೂ ಮುನ್ನ ಈ ವೇರಿಯಂಟ್ ಬಗ್ಗೆ ಒಂದು ವಿಚಾರವನ್ನ ಗಮನಿಸೋಣ. ಬಂಧುಗಳೇ, corona ಹೊಸ ಉಪತಳಿ JN.1 ಅಂತ ಕಾಣಿಸ್ಕೊಂಡಿದೆ. ಈ corona ಹೇಗೆ ಅಂದ್ರೆ, ಈ ಸೂರ್ಯ ಚಂದ್ರ ಎಲ್ಲಿಯವರೆಗೆ ಇರ್ತಾರೋ ಕರೋನಾವು ಕೂಡ ಅಲ್ಲಿವರೆಗೆ ಇದ್ದೇ ಇರುತ್ತೆ. ಈ ವೈರಸ್ ಅಂತ್ಯ ಆಗೋದಿಕ್ಕೆ ಸಾಧ್ಯವೇ ಇಲ್ಲ. ಒಂದಲ್ಲ ಒಂದು ಉಪತಳಿ ಕಾಣಿಸ್ಕೊಳ್ತಾನೆ ಹೋಗ್ತಾ ಇರುತ್ತೆ. ಅದು ಮುಗಿಯದಂತಹ ಕತೆ. ಸ್ವಲ್ಪ ದಿನ ಸೈಲೆಂಟ್ ಆಗಿರುತ್ತೆ, ಮತ್ತೊಮ್ಮೆ ಇನ್ನೊಂದು ರೀತಿಯಾದಂಥ ಉಪತಳಿ ಕಾಣಿಸ್ಕೊಳ್ಳುತ್ತೆ. ಆದ್ರೆ ಒಂದು ವಿಚಾರ ಏನಪ್ಪಾ ಅಂದ್ರೆ, ಈ corona ಮೊದಲ ಅಲೆ, ಎರಡನೇ ಅಲೆ, ಮೂರನೇ ಅಲೆ ಇದೆಲ್ಲವನ್ನೂ ಕೂಡ ಗಮನಿಸಿದ್ವಲ್ಲ, ಹೌದು, ಆಗ ಅತ್ಯಂತ ಸ್ಟ್ರಾಂಗ್ ಆಗಿ ಇತ್ತು, ತುಂಬಾನೇ ಸಮಸ್ಯೆ ಆಯಿತು. ಆದರೆ ಈಗ ಬರ್ತಾ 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 ಆ ಕರೋನಾದ ಆ ಪವರ್ ಇರುತ್ತಲ್ಲ, ಅದು ನಿಧಾನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. corona ಉಪತಳಿ ಮತ್ತೆ ಮತ್ತೆ ಕಾಣಿಸ್ಕೊಂಡ್ರೂ ಕೂಡ ಮನುಷ್ಯನ ದೇಹಕ್ಕೆ ಹೆಚ್ಚು ಅದು ಬಾಧಿಸುವುದಿಲ್ಲ ಅಥವಾ ಪ್ರಾಣ ತೆಗೆಯುವ ಹಂತದವರೆಗೂ ಕೂಡ ತೆಗೆದುಕೊಂಡು ಹೋಗೋದಿಲ್ಲ. ಈ JN.1 ಉಪತಳಿ ಬಗ್ಗೆ ಸ್ವಲ್ಪ ಮಟ್ಟಿಗಿನ ಆತಂಕ ಯಾಕಪ್ಪ ಅಂದ್ರೆ, ಇದು ರೋಗ ನಿರೋಧಕ ಶಕ್ತಿಗೆ ಸೆಡ್ಡು ಹೊಡೆಯುವಂತ ಸಾಮರ್ಥ್ಯವನ್ನ ಹೊಂದಿದೆ. ಅಂದ್ರೆ ಲಸಿಕೆ ಪಡೆದಿದ್ರೂ ಕೂಡ ನಿಮ್ಮನ್ನ ಈ ವೈರಸ್ ಬಾಧಿಸುತ್ತೆ. ಈಗಾಗಲೇ corona ಬಂದು ಹೋಗಿದ್ರೂ ಕೂಡ ಮತ್ತೊಮ್ಮೆ ನಿಮ್ಮಲ್ಲಿ corona ಕಾಣಿಸ್ಕೊಳ್ಬಹುದು. ಹಾಗಂದ ಮಾತ್ರಕ್ಕೆ ತುಂಬಾ ಡೇಂಜರ ಇಲ್ಲ.
ಮೊದಲ ಅಲೆ, ಎರಡನೇ ಅಲೆ, ಮೂರನೇ ಅಲೆಯ ಸಂದರ್ಭದಲ್ಲಿ ನಿಮ್ಮ ಪ್ರಾಣ ಹೋಗುವ ಹಂತದವರೆಗೂ ಕೂಡ corona ನಿಮ್ಮನ್ನ ಕಾಡ್ತಾ ಇತ್ತು. ಆದ್ರೆ ಇದು ಅಲ್ಲಿಯವರೆಗೆ ನಿಮ್ಮನ್ನ ಕಾಡಲ್ಲ. ಹಬ್ಬಬ್ಬ ಅಂದ್ರೆ ಏನು ಮಾಡಬಹುದು ಅಂದ್ರೆ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಅಂದ್ರೆ ನಿಮ್ಮ ಆರೋಗ್ಯದಲ್ಲಿ ಡಿಸ್ಟರ್ಬ್ ಮಾಡಬಹುದು. ನಿಮಗೆ 2-3 ದಿನಗಳ ಕಾಲ ಜ್ವರ, ಶೀತ ಅಥವಾ ಮೈಕೈ ನೋವು ಇಂತಹ ಸಮಸ್ಯೆ ಕಾಣಿಸ್ಕೊಳ್ಳಬಹುದು. ಅದನ್ನು ಮೀರಿ ಹೆಚ್ಚಿನ ಸಮಸ್ಯೆ ನಿಮ್ಮಲ್ಲಿ ಉಂಟು ಮಾಡೋದಿಲ್ಲ. ಹೀಗಾಗಿ ನಾನು ಆರಂಭದಲ್ಲೇ ಹೇಳ್ತಾ ಇದ್ದೀನಿ, ಈ ಉಪತಳಿಗೆ ಸಂಬಂಧಪಟ್ಟ ಹಾಗೆ ನೀವ್ಯಾರು ಕೂಡ ಆತಂಕಕ್ಕೀಡಾಗುವಂತ ಯಾವ ಅವಶ್ಯಕತೆಯೂ ಕೂಡ ಇಲ್ಲ. ತಜ್ಞ ವೈದ್ಯರು ಮತ್ತೊಮ್ಮೆ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಹಾಗಂದ ಮಾತ್ರಕ್ಕೆ ನಿರ್ಲಕ್ಷ್ಯವನ್ನ ತೋರೋದಕ್ಕೆ ಹೋಗಬೇಡಿ. ಯಾರು ನಿರ್ಲಕ್ಷ್ಯವನ್ನ ತೋರಬಾರದು ಅಂದ್ರೆ ಚಿಕ್ಕ ಮಕ್ಕಳು, ಬಾಣಂತಿಯರು, ಗರ್ಭಿಣಿಯರು, ವಯೋವೃದ್ಧರು, ಈಗಾಗಲೇ ಹೃದಯ ಸಂಬಂಧಿ ಸಮಸ್ಯೆ ಇದ್ದಂಥವರು, ಉಸಿರಾಟದ ಸಮಸ್ಯೆ ಇದ್ದಂಥವರು, ನೀವ್ಯಾರು ಕೂಡ ನಿರ್ಲಕ್ಷ್ಯವನ್ನ ತೋರೋದಕ್ಕೆ ಹೋಗಬೇಡಿ. ಇನ್ನು ತೀರಾ ಆತಂಕಕ್ಕೀಡಾಗುವಂತ ಅವಶ್ಯಕತೆ ಇಲ್ಲ. ಅಯ್ಯೋ corona ಬಂದ್ಬಿಡ್ತು, ಹಾಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ, ಯಾವ ಆತಂಕವೂ ಬೇಡ. ಮಾಧ್ಯಮಗಳನ್ನ ನೋಡಿ ನೀವು ಆತಂಕಕ್ಕೀಡಾಗಬೇಡಿ. ಒಂದೇ ಒಂದು ಪರಿಹಾರ ಏನಪ್ಪಾ ಅಂದ್ರೆ, ಮಾರಣಾಂತಿಕ ಕಾಯಿಲೆ, ಅಷ್ಟು ಸಾವು, ಇಷ್ಟು ಸಾವು, ಆ ಬಲಿ ಈ ಬಲಿ ಅಂತೇನಾದ್ರೂ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇತ್ತು ಅಂದ್ರೆ ಒಂದಷ್ಟು ಹೊತ್ತುಗಳ ಕಾಲ ಟಿವಿಯನ್ನ ಆಫ್ ಮಾಡಿ ಶಾಂತವಾಗಿ ಕೂತ್ಕೊಳ್ಳಿ. ಹಾಗೆ ಯಾವ ಸಮಸ್ಯೆಯೂ ಇಲ್ಲ ಅಂತ ಅನ್ಸುತ್ತೆ. ನೀವು ಟಿವಿ ಆನ್ ಮಾಡ್ಕೊಂಡು ಮತ್ತೆ ಮತ್ತೆ ಅದನ್ನು ಕೇಳ್ತಾ ಇದ್ರೆ ಸಹಜವಾಗಿ ಆತಂಕಕ್ಕೀಡಾಗ್ತೀರಿ. ಈಗ ಅಂಕಿಅಂಶದ ವಿಚಾರಕ್ಕೆ ಬರೋಣ. ಯಾಕೆ ಆತಂಕ ಅಂದ್ರೆ, ನಮ್ಮ ಪಕ್ಕದ ರಾಜ್ಯ ಆಗಿರುವಂತ ಕೇರಳದಲ್ಲಿ ಕೆಲವೇ ದಿನದಲ್ಲಿ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗಿದೆ. ಸದ್ಯ ಇಡೀ ದೇಶದಲ್ಲಿ ಇರುವಂತಹ ಆಕ್ಟಿವ್ ಕೇಸ್ಗಳ ಸಂಖ್ಯೆ ಅಂದ್ರೆ ಸಕ್ರಿಯ ಪ್ರಕರಣಗಳು 2669. ಅದರಲ್ಲಿ ಕೇರಳ ಒಂದರಲ್ಲೇ 2341 ಕೇಸ್ ಇದೆ. ಸಾಮಾನ್ಯ ವಿಚಾರ ಅಲ್ಲ. ದಿನೇ ದಿನೇ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಕೇರಳದಲ್ಲಿ. ನಿನ್ನೆ ಒಂದೇ ದಿನ 300+ ಕೇಸಸ್ ಅಲ್ಲಿ ದಾಖಲಾಗಿದೆ. ಇಲ್ಲಿಯವರೆಗೆ 3 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಪ್ರಾಣವನ್ನ ಕಳ್ಕೊಂಡಂಥವರೆಲ್ಲರೂ ಕೂಡ ಬಹುತೇಕರು ವಯೋವೃದ್ಧರು, ಈಗಾಗಲೇ ಹೃದಯ ಸಂಬಂಧಿ ಸಮಸ್ಯೆ, ಉಸಿರಾಟದ ಸಮಸ್ಯೆ ಇರುವಂಥವ್ರು. ಹೀಗಾಗಿ ತೀರಾ ಆತಂಕ ಬೇಡ. ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ, ನಾವು ಕೇರಳ ಪಕ್ಕದಲ್ಲೇ ಇರುವಂತ ಕಾರಣಕ್ಕಾಗಿ ಸಣ್ಣ ಮಟ್ಟಿಗೆ ಆತಂಕ ಇದೆ. ಈ ಹಿಂದೆಯೂ ಕೂಡ ನಮಗೆ corona, ಬೇರೆ ಬೇರೆ ವೈರಸ್ ಎಲ್ಲ ಸಮಸ್ಯೆ ಆಗಿದ್ದು ಈ ಕೇರಳದಿಂದಲೇ, ಪಕ್ಕದ ರಾಜ್ಯ ಆಗಿರುವಂತ ಕಾರಣಕ್ಕಾಗಿ. ಹೀಗಾಗಿ ಒಂದು ಸಣ್ಣ ಮಟ್ಟಿಗಿನ ಆತಂಕ ಇದೆ. ಕರ್ನಾಟಕದ ಅಂಕಿಅಂಶ ನೋಡ್ತಾ ಹೋಗೋದಾದ್ರೆ ಆಕ್ಟಿವ್ ಕೇಸ್ಗಳ ಸಂಖ್ಯೆ 92 ಇದೆ. ಸ್ವಲ್ಪ ಮಟ್ಟಿಗಿನ ಆತಂಕ ಯಾಕಂಪ ಅಂದ್ರೆ ನಿನ್ನೆ ಒಂದೇ ದಿನ 22 ಕೇಸ್ ದಾಖಲಾಗಿದೆ. ಯಾಕೆ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಅಂದ್ರೆ ಈ ಹಿಂದೆ ಜನ ಟೆಸ್ಟ್ ಮಾಡಿಸ್ತಾ ಇರಲಿಲ್ಲ, ತುಂಬಾ ಜನರಿಗೆ ಬಂದು ಅದರ ಪಾಡಿಗೆ ಅದು ಹೋಗಿರ್ತಾ ಇತ್ತು. ಆದ್ರೆ ಈಗ ಟೆಸ್ಟ್ ಮಾಡಿಸ್ತಿರುವ ಕಾರಣಕ್ಕಾಗಿ ಒಂದಷ್ಟು ಪ್ರಕರಣಗಳ ಸಂಖ್ಯೆ ದಾಖಲಾಗ್ತಾ ಇದೆ. ಇನ್ನು 3 ಸಾವನ್ನಪ್ಪಿದ್ದಾರೆ, ಅದು ಕೂಡ ಬೆಂಗಳೂರು ಒಂದರಲ್ಲೇ. ಈ 3 ಬಲಿ ಅನ್ನುವಂಥ ವಿಚಾರ ಸಹಜವಾಗಿ ನಿಮ್ಮೆಲ್ಲರಲ್ಲೂ ಕೂಡ ಆತಂಕವನ್ನ ಉಂಟು ಮಾಡ್ತಾ ಇರುತ್ತೆ. ಆದರೆ ವಾಸ್ತವ ಸ್ಥಿತಿ ಏನು ಅಂತ ನಾವು ಗಮನಿಸೋದಾದ್ರೆ, 44 ವರ್ಷದ ವ್ಯಕ್ತಿಯೊಬ್ಬರು ಕರೋನಾದಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಆದರೆ ಅವರಿಗೆ ಈ ಹಿಂದೆಯೇ ಗಂಭೀರವಾದಂತಹ ಹೃದಯ ಸಂಬಂಧಿ ಸಮಸ್ಯೆ ಇತ್ತು. ಗಮನಿಸಬೇಕಾಗಿರುವ ವಿಚಾರ.
ಮತ್ತೊಬ್ಬರು 76 ವರ್ಷದ ವೃದ್ಧರೊಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ಅವರಿಗೆ ತೀರಾ ಗಂಭೀರವಾದಂಥ ಉಸಿರಾಟದ ಸಮಸ್ಯೆ ಇತ್ತು. ಮತ್ತೊಬ್ಬರು ಚಾಮರಾಜಪೇಟೆ ಭಾಗದಲ್ಲಿ 64 ವರ್ಷದ ವ್ಯಕ್ತಿಯೊಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ಅವರಿಗೂ ಕೂಡ ಮೊದಲೇ ಗಂಭೀರವಾದಂಥ ಆರೋಗ್ಯ ಸಮಸ್ಯೆ ಇತ್ತು. ಹೀಗಾಗಿ ಈ ಮೂವರು ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು ಗಟ್ಟಿಮುಟ್ಟಾಗಿ ಇದ್ದಂಥವರು, ತುಂಬಾ ಆಕ್ಟಿವ್ ಆಗಿ ಇದ್ದಂಥವರು, ಆರೋಗ್ಯಯುತವಾಗಿದ್ದಂಥವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಆದರೆ first wave, second wave, third ವೇವ್ನಲ್ಲಿ ಹೀಗಾಗ್ತಾ ಇರಲಿಲ್ಲ. ತುಂಬಾ ಗಟ್ಟಿಮುಟ್ಟಾಗಿ ಆರಾಮಾಗಿದ್ದಂಥವ್ರನ್ನು ಕೂಡ corona ಕರ್ಕೊಂಡು ಹೋಗ್ತಾ ಇತ್ತು. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಆತಂಕ ಇತ್ತು. ಈ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ನಿರ್ಲಕ್ಷ್ಯ ಯಾರು ಮಾಡಬಾರ್ದು ಅಂದ್ರೆ ಮೊದಲೇ ಆರೋಗ್ಯ ಸಮಸ್ಯೆ ಏನಾದರೂ ಇತ್ತು ಅಂತಾದ್ರೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಿ. ಅಂಥವ್ರಿಗೆ corona ಬಂತು ಅಂತಾದ್ರೆ ಸ್ವಲ್ಪ ಮಟ್ಟಿಗೆ ಬಾಧಿಸುವಂತಹ ಸಾಧ್ಯತೆ ಇದೆ. ಇದು ಒಟ್ಟಾರೆಯಾಗಿ ವಾಸ್ತವ ಸ್ಥಿತಿ. ಹಿರಿಯ ವೈದ್ಯರು ಅಥವಾ ತಜ್ಞ ವೈದ್ಯರನ್ನ ಮಾತನಾಡಿಸಿದಾಗ ಅವರು ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. corona ಬರಬಹುದು, ಬರಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ಪ್ರಕರಣಗಳ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ಬೋದು. ಟೆಸ್ಟ್ ಮಾಡಿಸ್ತಾ ಹೋದ ಹಾಗೆ ಅಥವಾ ಹೆಚ್ಚೆಚ್ಚು ಟೆಸ್ಟ್ ಮಾಡಿಸಿದ ಹಾಗೆ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ಬೋದು. ಅಂಕಿಅಂಶ ನಮಗೆ ಜಾಸ್ತಿ ಜಾಸ್ತಿ ತೋರಬಹುದು. ಹಾಗಂದ ಮಾತ್ರ ಎಲ್ಲರನ್ನೂ ಕೂಡ ವಿಪರೀತವಾಗಿ ಬಾಧಿಸುತ್ತೆ ಅಂತಲ್ಲ, ಅಥವಾ ವಿಪರೀತವಾಗಿ ಪ್ರಾಣ ಕಳ್ಕೊಳ್ಳುವ ಹಂತದವರೆಗೆ ತೆಗೆದುಕೊಂಡು ಹೋಗ್ಬಿಡುತ್ತೆ ಅನ್ನೋದು ಇಲ್ಲ ಎನ್ನುವಂಥ ಮಾತನ್ನ ಹಿರಿಯ ವೈದ್ಯರು ಹೇಳ್ತಾ ಇದ್ದಾರೆ. ಹೀಗಾಗಿ ಅದನ್ನ ಮನವರಿಕೆ ಮಾಡಿಸ್ಬೇಕಾಗಿತ್ತು ನಿಮಗೆ, ಆ ಕೆಲಸವನ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೀವೆಲ್ಲರೂ ಕೂಡ ಟಿವಿ ನೋಡಿ ಆತಂಕಕ್ಕೀಡಾಗಿರ್ತೀರಿ, ಮತ್ತೊಮ್ಮೆ ಲಾಕ್ಡೌನ್ ಆದ್ರೆ ಏನಪ್ಪ ಕತೆ ಅಂತ ಯೋಚನೆ ಮಾಡ್ತಿರ್ತೀರಿ, ಮತ್ತೊಮ್ಮೆ ಏನಾದರೂ ಕಠಿಣವಾದಂಥ ನಿಯಮಗಳು ಬಂದ್ಬಿಟ್ರೆ ಏನು ಕತೆ ಅಂತ ಯೋಚನೆ ಮಾಡ್ತಿರ್ತೀರಿ. ಆದರೆ ಒಂದು ಮಾಸ್ಕ್ ಅನ್ನ ಧರಿಸಿ, ಆದಷ್ಟು ಎಚ್ಚರಿಕೆಯನ್ನು ವಹಿಸಿ, ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡೋದು ಮಾತ್ರ ಬೇಡ. ಯಾಕಂದ್ರೆ first wave, second wave, third wave ನೋಡಿದ್ದೇವೆ. ತುಂಬ ಜನ ಆರಂಭದಲ್ಲಿ ಹೇಳ್ತಾ ಇದ್ರು ಹಾಗೆ ಹೀಗೆ ಅಂತ. ಆದರೆ ತುಂಬ ಜನರನ್ನ, ನಮ್ಮ ಆಪ್ತರನ್ನೇ corona ಕರ್ಕೊಂಡು ಹೋಗ್ಬಿಡ್ತು. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಿ. ಹಾಗಂದ ಮಾತ್ರ ತೀರಾ ಆತಂಕಗೊಂಡು ಮನೆ ಹೊರಗಡೆನೆ ಹೋಗೋದಿಲ್ಲ, ವ್ಯಾಪಾರ ವಹಿವಾಟೆ ನಡೆಸೋದಿಲ್ಲ ಎನ್ನುವಷ್ಟರ ಮಟ್ಟಿಗಿನ ಆತಂಕ ಯಾವ ಕಾರಣಕ್ಕೂ ಬೇಡ. ನಾನಾಗಲೇ ಹೇಳಿದಾಗೆ ಇದೊಂದು ಹೊಸ ಉಪತಳಿ JN.1 ರೋಗ ನಿರೋಧಕ ಶಕ್ತಿಗೆ ಸೆಡ್ಡು ಹೊಡೆಯುತ್ತೆ ಎನ್ನುವ ಕಾರಣಕ್ಕಾಗಿ ಚಿಕ್ಕ ಮಟ್ಟಿಗಿನ ಆತಂಕ. ಈಗ ಹಿರಿಯ ವೈದ್ಯರಾಗಿರುವಂಥ ಆಂಜನಪ್ಪ ಅವರು ಮಾತನಾಡಿದ್ದಾರೆ, ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. Thank you.
ಸಹಜವಾಗಿ ಜನರಲ್ಲಿ ಒಂದು ಆತಂಕ ಶುರುವಾಗಿದೆ, corona ಮತ್ತೆ ರೈಸ್ ಆಗ್ತಿದೆ, ಲಾಕ್ಡೌನ್ ಆಗೋ ಸಿಚುವೇಶನ್ ಕ್ರಿಯೇಟ್ ಆಗ್ಬಹುದು ಅಂತ. ಈಗ ಸದ್ಯ ಹೇಗಿದೆ ಸರ್ corona ಪರಿಸ್ಥಿತಿ ಹೇಗಿದೆ?
ಇಲ್ಲಪ್ಪ, ಇದು ಆ ಪದಗಳು, ಇದು ಮಾರಣಾಂತಿಕ ವೈರಸ್ ಅವೆಲ್ಲ ಯೂಸ್ ಮಾಡೋದ್ರಿಂದ ಜನಗಳಿಗೆ ಗಾಬರಿ ಆಗುತ್ತೆ. ಇದು variant, sub variant of corona virus. ಇದು ಅಪ್ಪರ್ ರೆಸ್ಪಿರೇಟರಿ ವೈರಸ್. ಇದು ತುಂಬಾ ವಿರುಲೆಂಟ್ ಇಲ್ಲ. ವಿರುಲೆಂಟ್ ಅಂದ್ರೆ ಸಾಯಿಸೋ ಮಟ್ಟದ ವೈರಸ್ ಅಲ್ಲ ಇದು. ಬಟ್ ಹರಡುತ್ತೆ ಒಬ್ಬರಿಂದ ಒಬ್ಬರಿಗೆ. ಯಾಕಂದ್ರೆ ಇದು ಅಪ್ಪರ್ ರೆಸ್ಪಿರೇಟರಿ ವೈರಸ್ ಇರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಬಟ್ ತುಂಬಾ ಜನಕ್ಕೆ ಈಗ ಕರ್ನಾಟಕದಲ್ಲಿ ಒಂದು 68 ಜನ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಬಟ್ ಹಿಂದೆ ನಾವೇನ್ ಕೋವಿಡ್, ಅದು ಪ್ಯಾಂಡೆಮಿಕ್ ಕಾಯಿಲೆ ಕೋವಿಡ್ ಇತ್ತಲ್ಲ, ಪ್ಯಾಂಡೆಮಿಕ್ ಅಂದ್ರೆ ಒಂದ್ ಕಡೆ ಶುರುವಾಗಿದ್ದು ಪ್ರಪಂಚದ 220 ದೇಶಕ್ಕೆ ಹರಡಿದಂತ ವೈರಸ್ ಅದು. ಇದು ಅದ್ರ ವೇರಿಯಂಟ್ ಅಷ್ಟೇ. ಬಟ್ ಈ ವೈರಸ್ ಅಷ್ಟೊಂದು ಆತಂಕಕಾರಿ ಅಲ್ಲ. ಜನಗಳಿಗೆ ಎಚ್ಚರಿಕೆ ಹೊರತು ಏನ್ ಮರ್ತೋಗಿದ್ರಿ, ಮಾಸ್ಕ್ ಯೂಸ್ ಮಾಡೋದು, ಸೋಷಿಯಲ್ ಡಿಸ್ಟೆನ್ಸಿಂಗ್, ಹ್ಯಾಂಡ್ ವಾಷಿಂಗು, ಅದನ್ನು ಸ್ವಲ್ಪ ಕೇರ್ಫುಲ್ ಮಾಡ್ಕೊಂಡು ಹೋದ್ರೆ ಆವಾಗ ಆದಂಗೆ ICU ಬೇಕು ಇಮಿಡಿಯೇಟ್ಲಿ, ಆ ಪರಿಸ್ಥಿತಿ ಈ ವೈರಸ್ ನಲ್ಲಿ ಬರಲ್ಲ. ಮೋಸ್ಟ್ಲಿ ಇದು ಈ ಚಳಿಗಾಲ ಇರೋದ್ರಿಂದ ಇದು ಮಲ್ಟಿಪ್ಲೈ ಆಗುತ್ತೆ, ಸ್ಪ್ರೆಡ್ ಆಗುತ್ತೆ. ಬಟ್ ಬರ್ತಾ ಬರ್ತಾ ಸಂಕ್ರಾಂತಿ ಸುಮಾರಿಗೆ ಮೋಸ್ಟ್ಲಿ ಇವೆಲ್ಲ ಡಿಸಪಿಯರ್ ಆಗ್ಬೋದು. ಅದ್ರ ತರ ಇದನ್ನ ನಾಲ್ಕನೇ ಅಲೆ ಅನ್ನಂಗಿಲ್ಲ. ಸುಮ್ಮನೆ ಅವ್ರು 3 ಅಲೆ ಆಯ್ತು, ಇದು ನಾಲ್ಕನೇ ಅಲೆ ಹಂಗೇನಿಲ್ಲ. ಈ ಸೀಸನ್ನಾಗೆ ಇದಲ್ದಿದ್ರೆ ಇನ್ನು ಬೇಕಾದಷ್ಟು ರೆಸ್ಪಿರೇಟರಿ ವೈರಸ್ಗಳಿದಾವೆ. Common flu, even common flu ಎಲ್ಲೂ ಹೋಗಿಲ್ಲ, ಅದು ಕೂಡ ಇರುತ್ತೆ. ಬಟ್ ಜನಗಳಿಗೆ ಏನಂದ್ರೆ ನೆಗಡಿ ಕೆಮ್ಮು ಬಂದ ತಕ್ಷಣ corona ಬಂದ್ಬಿಡ್ತೇನೋ ಅನ್ನೋ ಆತಂಕ ಇದೆ, ಅದು ಬೇಡ ಅಂತ ಹೇಳ್ಬೋದು ಅಷ್ಟೇ.
ಓಕೆ, ಈಗ 3 ಬಲಿ, 4 ಬಲಿ, 5 ಬಲಿ ಅಂದಾಗ ಜನ ಸಹಜವಾಗಿ ಪ್ಯಾನಿಕ್ ಒಳಗಾಗ್ತಾರೆ. ಈಗ ಈಗ ಸಾಯಿಸುವಷ್ಟರ ಮಟ್ಟಿಗೆ ಹೋಗಲ್ಲ ಹಾಗಾದ್ರೆ ಇದು?
100% ಇಲ್ಲ ನೋಡ್ರಿ. 6 ಕೋಟಿ ಒಳಗೆ 3 ಜನ ಸತ್ರೆ ಹಿಂಗ್ ಎದುರಿಸ್ಬಿಟ್ರೆ ಪ್ರತಿ ದಿನ ಹಾರ್ಟ್ ಅಟ್ಯಾಕ್ ನಿಂದ ಎಷ್ಟು ಜನ ಸಾಯ್ತಾರೆ, ಅವೆಲ್ಲ ನಾನ್ ಕಮ್ಯುನಿಕೇಬಲ್ ಡಿಸೀಸ್, ಅದು ಯಾರು ನಾವು ಮಾತಾಡಲ್ಲ. ಇದ್ರಲ್ಲಿ 3 ಜನ ಅದು ಸತ್ತಿರೋರೆಲ್ಲ ವಯಸ್ಸಾದವರು, ಅವ್ರಿಗೆ ಕೋಮಾರ್ಬಿಡಿಟಿ, 72 ವರ್ಷದ ಪೇಷಂಟ್ ಸತ್ತೋಗ್ತಾನೆ ಅಂದ್ರೆ ಇದು ಪಾಸಿಟಿವ್ ಇದ್ರು ಕೂಡ ಇದೊಂದು ನೆಪ, ಅವ್ರಿಗೆ ಬೇರೆ ಕಾಂಪ್ಲಿಕೇಶನ್ ಸತ್ತಿರ್ಬೋದು. ಸೊ ಹಂಗಾಗಿ ಆ ಪದಗಳನ್ನ ಉಪಯೋಗಿಸೋದೇ ತಪ್ಪು. ಇದು ಮಾರಣಾಂತಿಕ ವೈರಸ್ ಅಲ್ಲ, 100% ಅಲ್ಲ, ಇದು ಸ್ಪ್ರೆಡಿಂಗ್ ವೈರಸ್.
ಓಕೆ, ಈಗ ಸರಿ, ಒಂದ್ಸರ್ತಿ ಬಂದು ಹೋದವರಿಗೆ ಮತ್ತೆ ಬರುತ್ತಾ ಇದು ಹೇಗೆ?
ಬರ್ಬೋದು, ಯಾಕಂದ್ರೆ ಅದು ವೇರಿಯಂಟ್. ಈ ಮೊದಲು ಬಂದಿದ್ದ ವೈರಸ್ ಇದೆಯಲ್ಲ, ಅದಕ್ಕೆ ಆಂಟಿಬಾಡೀಸ್ ನಮ್ಮ ದೇಹದಲ್ಲಿ ಆಲ್ರೆಡಿ ಇರುತ್ತೆ. ಈ ಪರ್ಟಿಕ್ಯುಲರ್ ವೈರಸ್ ಅದರ ವೇರಿಯಂಟ್ ಅಂದ್ರೆ ಮ್ಯೂಟೇಷನ್ ಆಗ್ಬಿಟ್ಟಿರ್ತದೆ, ಪ್ರೋಟೀನ್ಸ್ ಎಲ್ಲ ಚೇಂಜ್ ಆಗಿರುತ್ತೆ. ಬಟ್ ಅವ್ರಿಗೆ ಏನಂದ್ರೆ ಅಡ್ವಾಂಟೇಜ್, ಮೊದಲೇ ಬಂದು ಇರೋರಿಗೆ ರೆಸಿಸ್ಟೆನ್ಸ್ ಚೆನ್ನಾಗಿರುತ್ತೆ. ಇದು ಬಂದ್ರು ಕೂಡ ಅಷ್ಟೊಂದು ಆತಂಕಕಾರಿ ಅಲ್ಲ.
Okay okay sir, thank you so much sir, thank you.